ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ ಅಂತರ್ಜಾಲದ ಕುರಿತು ಪ್ರಬಂಧ. ಈ ಒಂದು ಅಂತರ್ಜಾಲದ ಕುರಿತು ಈ ಒಂದು ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ಗ್ರೋತ್ ಮಾಡಿ ಅಂತ ಹೇಳ್ತಾ, ಮೊದಲನೇದಾಗಿ ಪೀಠಿಕೆ. ಪ್ರಸ್ತುತ ದಿನಗಳಲ್ಲಿ ಇಂಟರ್ನೆಟ್ ತುಂಬ ಉಪಯುಕ್ತ ಸಾಧನವಾಗಿದೆ ಉಪಯುಕ್ತ ಸಾಧನವಾಗಿದೆ ಎಂದು ಹೊರಹೊಮ್ಮಿದೆ. ಇದು ಅಂತರ್ಜಾಲವನ್ನು ಯುವಕರಾಗಲಿ ಮಕ್ಕಳಾಗಲಿ ಎಲ್ಲರೂ ಸುಲಭವಾಗಿ ಬಳಸಿಕೊಳ್ಳುವಂತಾಗಿದೆ. ಇದನ್ನು ಬಳಸಲು ತುಂಬ ಸುಲಭ. ಇಂಟರ್ನೆಟ್ ಇಂದು ಮಾನವ ಅಭಿವೃದ್ಧಿ ಯೋಗವನ್ನು ಬಹಳ ವೇಗವಾಗಿ ಮಾಡಿದೆ. ಈಗಿನ ಕಾಲದಲ್ಲಿ ಇಂಟರ್ನೆಟ್ ಇಲ್ಲದೆ ಮನುಷ್ಯ ಜೀವನ ದುಸ್ತರವಾಗಿದೆ. ಇದು ಅಂತರ್ಜಾಲ ಅನೇಕ ಕ್ಷೇತ್ರಗಳನ್ನು ಸಂಪೂರ್ಣವಾಗಿ ಬದಲಾಯಿಸಿದೆ. ಪ್ರಾಚೀನ ಕಾಲದಲ್ಲಿ ಮುಂಬರುವ ಸಮಯ ಇಂಟರ್ನೆಟ್ ಯುಗ ಎಂದು ಯಾರೂ ಭಾವಿಸಿರಲಿಲ್ಲ. ಜಾಲ ಅಂದ್ರೆ ಏನದರ ಅರ್ಥ ಅಂತ ನೋಡೋಣ ಬನ್ನಿ. ನಾವು ಇಂಟರ್ನೆಟನ್ನು ಸರಳ ಪದಗಳಲ್ಲಿ ಅರ್ಥ ಮಾಡಿಕೊಂಡರೆ ಅದು ಅರ್ಥ ಸಂಪರ್ಕಿತ ಅರ್ಥ ಸಂಪರ್ಕಿತ ಕಂಪ್ಯೂಟರ್ಗಳು ಕಂಪ್ಯೂಟರ್ಗಳು ಮತ್ತು ಮೊಬೈಲ್ಗಳ ಜಾಲವಾಗಿದೆ. ಇದು ವಿಶ್ವದ ಅತಿ ದೊಡ್ಡ ನೆಟ್ವರ್ಕ್ ಆಗಿದ್ದು ಅದರ ಮೂಲಕ ಪ್ರಪಂಚವು ಪರಸ್ಪರ ಸಂಪರ್ಕ ಹೊಂದಿದೆ. ಇಂಟರ್ನೆಟನ್ನು ನೆಟ್ ಮತ್ತು ವೆಬ್ ಎಂದು ಕರೆಯುತ್ತಾರೆ. ಇಂಟರ್ನೆಟನ್ನು ನೆಟ್ ಮತ್ತು ವೆಬ್ ಎಂದು ಕರೆಯಲಾಗುತ್ತದೆ. ಅಂತರ್ಜಾಲದ ಪ್ರಯೋಜನಗಳ್ಯಾವ್ಯಾವು ಅಂತ ನೋಡೋಣ ಬನ್ನಿ. ಇಂಟರ್ನೆಟ್ ಬಳಕೆ ಸಾಕಷ್ಟು ಹೆಚ್ಚಾಗಿದೆ. ಪ್ರಸ್ತುತ ಕಾಲದಲ್ಲಿ ಇಂಟರ್ನೆಟ್ ಇಲ್ಲದಿದ್ದರೆ ಅನೇಕ ಪ್ರದೇಶಗಳು ಸಂಪೂರ್ಣವಾಗಿ ಕಳೆದುಕೊಳ್ಳುತ್ತವೆ. ಇನ್ನು ಅದರಲ್ಲಿ ಯಾವುದು ಇಂಪಾರ್ಟೆಂಟ್ ಅನ್ನೋದನ್ನು ನಾವಿಲ್ಲಿ ಬರಲಾಗಿದೆ. ಹಿಂದೆ ನಾವು ವಿದ್ಯುತ್ ಮತ್ತು ನೀರಿನ ಬಿಲ್ಗಳು, ಬಸ್ ಮತ್ತು ರೈಲು ಟಿಕೆಟ್ಗಳನ್ನು ಕಾಯ್ದಿರಿಸುವಂಥ ಕೆಲಸಗಳನ್ನು ಮಾಡುವ ಉದ್ದನೆಯ ಸರತಿ ಸಾಲಿನಲ್ಲಿ ನಿಲ್ಲಬೇಕಾಗ್ತಿತ್ತು. ಆದರೆ ಇಂಟರ್ನೆಟ್ ಮೂಲಕ ಇಂದು ನಾವು ಮನೆಯಲ್ಲೇ ಕುಳಿತು ಈ ಎಲ್ಲ ಕೆಲಸಗಳನ್ನು ಸಮಯಕ್ಕೆ ಸರಿಯಾಗಿ ಪೂರ್ಣಗೊಳಿಸಬಹುದು. ಇಂದು ಇಂಟರ್ನೆಟ್ ಮೂಲಕ ವ್ಯವಹಾರವನ್ನು ಒಂದು ದೇಶದಲ್ಲಿ ಮಾತ್ರವಲ್ಲದೆ ಇಡೀ ಜಗತ್ತಿನಲ್ಲಿ ಸುಲಭವಾಗಿ ಹರಡಬಹುದು. ಇಂಟರ್ನೆಟ್ ಮೂಲಕ ನಾವು ಒಂದೇ ಸ್ಥಳದಲ್ಲಿ ಕುಳಿತು ದೂರದಲ್ಲಿ ಇರುವಂಥ ಜೊತೆ ಮಾತನಾಡಬಹುದು ಮತ್ತು ವಿಡಿಯೋ ಕರೆಗಳ ಮೂಲಕ ನೋಡಬಹುದು ಅಂತ ಹೇಳಾಗ್ತದೆ. ಇನ್ನು ಪ್ರಸ್ತುತ ನಾವು ಇಂಟರ್ನೆಟ್ ಮೂಲಕ ಮನೆಯಲ್ಲೇ ಕುಳಿತು ಕೆಲಸಗಳನ್ನು ಹುಡುಕಬಹುದು. ಹಾಗೆ ಕೆಲಸಗಳನ್ನು ಕೂಡ ನಾವು ಆಫೀಸ್ ವರ್ಕ್ ಇರುತ್ತೆ, ಅದನ್ನು ಮನೆಯಲ್ಲೇ ಕೂತು ಕೂಡ ಮಾಡ್ಬೋದು ಅಂತ ಹೇಳಾಗ್ತದೆ. ಇನ್ನು ಮುಂದೆ ಅಂತರ್ಲ ಅಂತರ್ಜಾಲದ ಅನಾನುಕೂಲಗಳೇನು ಅಂತ ನೋಡೋಣ. ಇಂಟರ್ನೆಟ್ ಅನೇಕ ಪ್ರಯೋಜನಗಳನ್ನು ಹೊಂದಿದೆ. ಇದು ಇಂಟರ್ನೆಟ್ ಅನೇಕ ಕ್ಷೇತ್ರಗಳಲ್ಲಿ ಕ್ರಾಂತಿಯನ್ನು ಮಾಡಿದೆ. ಆದರೆ ಎಲ್ಲದ ಎಲ್ಲದರಂತೆ ಇದು ಅದರ ಅನಾನುಕೂಲಗಳನ್ನು ಸಹ ಹೊಂದಿದೆ. ಅಂತರ್ಜಾಲದ ಅನಾನುಕೂಲಗಳು ಈ ಕೆಳಗಿನಂತಿವೆ. ಇದು ಇಂಟರ್ನೆಟ್ ಬಳಕೆ ಸಾಕಷ್ಟು ಹೆಚ್ಚಾಗಿದೆ. ಇದರಿಂದಾಗಿ ನಮ್ಮ ಎಲ್ಲ ವೈಯಕ್ತಿಕ ಮಾಹಿತಿ ಅಂತರ್ಜಾಲದಲ್ಲಿ ಲಭ್ಯವಿದೆ.
ಕಳ್ಳತನವಾಗುವ ಅಪಾಯ ಯಾವಾಗಲೂ ಇರುತ್ತದೆ. ನೀವು ಮಾಹಿತಿಯನ್ನು ಕದಿಯಲು ಅನೇಕ ಜನರು ಅಪೇಕ್ಷಿಸಿದ ಇಮೇಲ್ನಂಥ ಕೆಲಸಗಳನ್ನು ಮಾಡುತ್ತಾರೆ. ಇಂಟರ್ನೆಟ್ ಮೂಲಕ ಅಶ್ಲೀಷ ಅಶ್ಲೀಲತೆಯಂಥ ಕೆಲಸ ನಿರಂತರವಾಗಿ ಹೆಚ್ಚುತ್ತಿದೆ. ಇದರಿಂದ ಯುವಕರು ತಪ್ಪು ದಾರಿಯಲ್ಲಿ ಸಾಗಲು ಆರಂಭಿಸಿದ್ದಾರೆ. ಇದರ ದೊಡ್ಡ ಅನಾನುಕೂಲವೆಂದರೆ ಅದನ್ನು ಯಾರು ಬಳಸುತ್ತಾರೋ ಅವರು ಅದಕ್ಕೆ ವ್ಯಸನರಾಗುತ್ತಾರೆ ಅಂತ ಹೇಳಲಾಗ್ತದೆ. ಇದನ್ನು ಬಳಸುವ ಜನರು ಅನೇಕ ಗಂಭೀರ ಕಾಯಿಲೆಗಳನ್ನು ಸಹ ಎದುರಿಸುತ್ತಾರೆ ಅಂತ ಹೇಳಲಾಗ್ತದೆ. ಇನ್ನು ಕೊನೆಯದಾಗಿ ಉಪಸಂಹಾರ. ಪ್ರಸ್ತುತ ಜಗತ್ತಿನಲ್ಲಿ ಅಂತರ್ಜಾಲ ಅತ್ಯಂತ ಪ್ರಮುಖ ಸಾಧನವಾಗಿದೆ. ಅದು ಅಲ್ಲದೆ ಜೀವನವನ್ನು ಕಲ್ಪಿಸಿಕೊಳ್ಳುವುದು ತುಂಬ ಕಷ್ಟ. ಅಂತರ್ಜಾಲದ ಮೂಲಕ ನಾವು ಅನೇಕ ವಿಷಯಗಳನ್ನು ಸುಧಾರಿಸಬೇಕಾಗಿದೆ. ಅಂತರ್ಜಾಲವು ಅನೇಕ ಪ್ರಯೋಜನಗಳನ್ನು ಹೊಂದಿದೆ, ಆದರೆ ಕೆಲವು ಅನಾನುಕೂಲತೆಗಳೂ ಇವೆ. ಇವೆರಡರ ನಡುವೆ ಸಮತೋಲನ ಸಾಧಿಸಬೇಕು. ಆದ್ದರಿಂದ ನಾವು ಅಂತರ್ಜಾಲದ ಸಂಪೂರ್ಣ ಪ್ರಯೋಜನವನ್ನು ಪಡೆಯಬಹುದು. ಇಂದು ಇಂಟರ್ನೆಟ್ ಮೂಲಕ ಒಂದು ಬಟನ್ ಒತ್ತಿದರೆ ಇಡೀ ಜಗತ್ತು ನಮ್ಮ ಮುಂದೆ ತೆರೆದುಕೊಳ್ಳುತ್ತದೆ. ಇದು ಮನುಷ್ಯ ತುಂಬ ಮುಂದೆ ಸಾಗುತ್ತಿದ್ದಾನೆ, ಅದರಲ್ಲಿ ಅಂತರ್ಜಾಲದ ಕೊಡುಗೆ ದೊಡ್ಡದಿದೆ ಅಂತ ಹೇಳ್ತಾ, ಅಂತರ್ಜಾಲದ ಒಂದು ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.